ಹಾಗಾಗಿ ಮುಂದಿನ ಈ ದಿನಗಳಲ್ಲಿ ಏನಾಗುತ್ತೆ ಈ ಮಾಹಿತಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಬಂಗ್ಲೆಗುಡ್ಡದಲ್ಲಿ ಇಂದು ಎರಡನೇ ದಿನದ ಪರಿಶೀಲನೆ ಕಾರ್ಯ ಆರಂಭಗೊಂಡಿದೆ. ಬಂಗ್ಲೆಗುಡ್ಡದಲ್ಲಿರುವಂತಹ ಅಧಿಕಾರಿಗಳು ಹಾಗೆ ತಜ್ಞರ ತಂಡ, ಅರಣ್ಯ ಇಲಾಖೆ ಹಾಗೆ ಸೋಕೋ ಟೀಮ್ ಕೂಡ ಇದೆ. ಕಂದಾಯ ಇಲಾಖೆ ಸಿಬ್ಬಂದಿಯವರು ಕೂಡ ಇದರಲ್ಲಿ ಭಾಗಿಯಾಗ್ತಿದ್ದಾರೆ. ಎಫ್ ಎಸ್ ಎಲ್ ಅಧಿಕಾರಿಗಳಿಂದ ಎರಡನೇ ದಿನದ ಶೋಧ ಕಾರ್ಯ ಈಗ ಆರಂಭಗೊಂಡಿದೆ. ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರ ಶೋಧ ಕಾರ್ಯವನ್ನ ನಡೆಸ್ತಾ ಇದೆ ಎಸ್ ಐ ಟಿ ಅಧಿಕಾರಿಗಳು. ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಶೋಧ ಕಾರ್ಯ. ತನಿಖಾಧಿಕಾರಿಗಳಾದಂತಹ ಜಿತೇಂದ್ರ ದಯಾಮ ಇವರ ಉಪಸ್ಥಿತಿಯಲ್ಲಿ ಅಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಪ್ರಣಬ್ ಮೊಹಂತಿ ಅವರು ಇರ್ತಾರೆ ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಸೊ ಏನೆಲ್ಲ ಮಾಹಿತಿಗಳು ಕೊಡಬೇಕು ಅದೆಲ್ಲವನ್ನು ಕೂಡ ಅವರು ಒಂದು ನಿರ್ದೇಶನ ಕೊಡ್ತಾರೆ. ಈ ರೀತಿಯಾಗಿ ಹೋಗ್ಬೇಕು, ಡೈರೆಕ್ಟ್ ಮಾಡ್ತಾರೆ ಅವರು. ಈ ರೀತಿಯಾಗಿ ತನಿಖೆ ಆಗ್ಲಿ ಏನು ಎತ್ತ ಅಂತ ಮಾಹಿತಿಗಳನ್ನ ಅವ್ರಿಗೆ ರವಾನೆ ಮಾಡ್ತಾರೆ ಎಸ್ ಐ ಟಿ ಮುಖ್ಯಸ್ಥರಿಗೆ.
ಹ್ಮ್
ಅವ್ರು ಈ ರೀತಿಯಾಗಿ ಹೋಗ್ಬೇಕು, ತನಿಖೆ ಈ ರೀತಿಯಾಗಿ ಮಾಡಿ ಅಂತ ಹೇಳ್ತಾರೆ. ಸೊ ಈಗ ದಯಾಮ ಅವರ ಉಪಸ್ಥಿತಿಯಲ್ಲಿ ಇವೆಲ್ಲವೂ ಕೂಡ ನಡೀತಾ ಇದೆ. ಅಲ್ಲಿ ಆ ಎಲ್ಲರೂ ಕೂಡ ಇದ್ದಾರೆ. ಪಂಚಾಯತ್ ಸಂಬಂಧಪಟ್ಟ ಅಂದ್ರೆ ಕಂದಾಯ ಇಲಾಖೆಯವರು ಕೂಡ ಇದ್ದಾರೆ, ಸೋಕೋ ಟೀಮುಗಳು ಇದೆ, ಎಫ್ ಎಸ್ ಎಲ್ ಟೀಮ್ ಕೂಡ ಇದೆ. ಎಲ್ಲವೂ ಕೂಡ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ಬೇಕಲ್ವ.
ಹ್ಮ್
ಇವಾಗ ಮೂಳೆ ಗೀಳೆ ಎಲ್ಲ ಸಿಕ್ಕಿರುವಂತ ಸಂದರ್ಭದಲ್ಲಿ ಅವೆಲ್ಲನೂ ಕೂಡ ಒಂದು ಆ, ಸಂರಕ್ಷಣೆ ಮಾಡಿ ಇಡ್ಬೇಕಾಗತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಅದಕ್ಕೋಸ್ಕರನೇ ಉಪ್ಪನ್ನ ತೆಗೆದುಕೊಂಡು ಹೋಗಿದ್ದಾರೆ. ಈ ಹಿಂದೆ ಉಪ್ಪನ್ನೆಲ್ಲ ತಗೊಂಡು ಹೋಗಿಲ್ಲ ಆಯ್ತು. ಯಾವ ಸಂದರ್ಭದಲ್ಲಿ, ಚಿನ್ನಯ್ಯ ತೋರ್ಸಂತ ಸಂದರ್ಭದಲ್ಲಿ ಅಲ್ಲೇನು ಇಲ್ಲ ಇತ್ತು ಅನ್ನೋ ಡೌಟ್ ಇದೆ.
ಹ್ಮ್ ಹ್ಮ್
ಆ ಪ್ರಕಾರ ತನಿಖೆಯನ್ನ ನಡೆಸ್ತಾ ಹೋದ್ರು, ಗುಂಡಿಗಳನ್ನ ತೋಡ್ತಾ ಹೋದ್ರು. ಆದ್ರೆ ಈಗ ಏನಾಯ್ತು ಅಂತ ಹೇಳಿದ್ರೆ ಉಪ್ಪನ್ನ ನಿನ್ನೆ ಫಸ್ಟೇ ತಗೊಂಡು ಹೋಗ್ಬಿಟ್ಟಿದ್ರು, ಅಥವಾ ಹಾರೆ ಪಿಕಾಸಿಗಳನ್ನ ತೆಗೆದುಕೊಂಡು ಹೋಗಿಲ್ಲ, ಉಪ್ಪನ್ನೇ ತಗೊಂಡ್ಕೊಂಡು ಹೋಗಿದ್ರು ಅಂತ ಹೇಳಿದ್ರೆ ಮೊನ್ನೆ ಯಾರು ವಿಠಲ್ಗೌಡ ತೋರ್ಸಂತ ಪ್ರದೇಶದಲ್ಲಿ ಮೂಳೆ ಎಲ್ಲ ಇದ್ದಿದ್ದವ್ರಿಗೆ ಖಂಡಿತಲ್ವಾ, ಕಣ್ಣಿಗೆ ಕಾಣಿಸಿತಲ್ವಾ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದ್ರು.
ಹ್ಮ್ ಹ್ಮ್
ಇವತ್ತು ಮತ್ತೆ ಶೋಧ ಕಾರ್ಯಕ್ಕೆ ಇಳಿದಿದ್ದಾರೆ. ಹಾಗಾದ್ರೆ ಇವತ್ತು ಏನೇನ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಬಹಳ ಕ್ಯೂರಿಯಾಸಿಟಿ. ಅಲ್ಲಿ ಒಂದು ಸೀರೆ ಸಿಕ್ತು ಅಂತ ಹೇಳ್ತಾರೆ ಸುಸೈಡ್ ಮಾಡ್ಕೊಳ್ಳುವಂತ ಪ್ಲೇಸ್ ಅಲ್ಲಿ, ಒಂದು ಹಿರಿಯ ನಾಗರಿಕರ I D card ಸಿಕ್ತು ಅಂತ ಹೇಳ್ತಾರೆ.
ಹ್ಮ್ ಎಸ್ ವಿಠಲ್ ಗೌಡ ನೀಡಿದ ಹೇಳಿಕೆ ಹಿನ್ನೆಲೆಯಲ್ಲಿ ಇವತ್ತು ಶೋಧ ಕಾರ್ಯ ನಡೀತಾ ಇದೆ. ಒಂದೇ ಕಡೆ ಐದಾರು ಶವಗಳನ್ನ ಹೂತಿರೋದ್ ಯಾಕೆ? ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಅವಶೇಷಗಳು ಪತ್ತೆಯಾಗಿದೆ. ಹಾಗಾದ್ರೆ ಬಂಗ್ಲೆಗುಡ್ಡದಲ್ಲಿ ಹೆಣಗಳ ರಾಶಿ ಇರೋದು ನಿಜಾನಾ? ವಿಠಲ್ ಗೌಡ ನೀಡಿದ ಹೇಳಿಕೆ ಹಿನ್ನೆಲೆಯಲ್ಲಿ ಇವತ್ತು ಶೋಧ ಕಾರ್ಯ ನಡೀತಾ ಇರುವಂತದ್ದು. ಒಂದೇ ಕಡೆ ಐದ್ಯಾ ಐದಾರು ಶವಗಳನ್ನ ಹೂತಿರೋದ್ ಯಾಕೆ ಅನ್ನುವಂತ ಪ್ರಶ್ನೆ ಇದೆ ಇಲ್ಲಿ. ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಅವಶೇಷಗಳು ಪತ್ತೆಯಾಗಿದೆ ಇಲ್ಲಿ. ಹಾಗಾದ್ರೆ ಬಂಗ್ಲೆಗುಡ್ಡದಲ್ಲಿ ಹೆಣಗಳ ರಾಶಿ ಇರೋದು ನಿಜಾನ ಸುಳ್ಳ ಅನ್ನುವಂಥದ್ದೇ ಪ್ರಶ್ನೆ ಇದೆ. ಇದೀಗ ಇರುವಂತದ್ದು ವಿಠಲ್ ಗೌಡ ಏನೆಲ್ಲಾ ಹೇಳಿಕೆಯನ್ನ ಕೊಟ್ಟಿದ್ರು, ವಿಠಲ್ ಗೌಡ ವಿರುದ್ಧ ಎಸ್ಐಟಿಗೆ ದೂರು ಕೊಡಲಾಗಿದೆ ಇಲ್ಲಿ. ಧರ್ಮಸ್ಥಳ ಗ್ರಾಮಸ್ಥ ಸಂದೀಪ್ ರಾಯ್ ದೂರು ಕೊಟ್ಟಿದ್ದಾರೆ. ಇದೀಗ ಬರ್ತಾ ಇರುವಂತ ಅಪ್ಡೇಟ್ಸ್ ಇದು. ವಿಚಾರಣೆ ಬಳಿಕ ವಿಡಿಯೋ ಹರಿಬಿಟ್ಟ ಆರೋಪ ಇದೆ ಇಲ್ಲಿ.
ವಿಡಿಯೋ ಬಿಡುಗಡೆ ತನಿಖೆ ಹಾದಿ ತಪ್ಪಿಸುವ ಪ್ರಯತ್ನ ಇಲ್ಲೆಲ್ಲೋ ಮಾಡ್ತಾ ಇದ್ದಾರಾ? ಹಾಗಾದ್ರೆ ವಿಠಲ್ ಗೌಡ ವಿರುದ್ಧ ಎಸ್ಐಟಿ ತನಿಖೆಗೆ ಆಗ್ರಹ ಮಾಡ್ತಿದ್ದಾರೆ. ದೂರು ಸ್ವೀಕರಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಓ ಮೈ ಗಾಡ್, ದೂರು ಕೂಡ ಇಲ್ಲಿ ಸ್ವೀಕರಿಸಿದ್ದಾರೆ ಅಂತಂದ್ರೆ ಹಾಗಾದ್ರೆ ಇಲ್ಲಿ ಏನೋ ಆಗ್ತಾ ಇದೆ ಅಂತ ಅರ್ಥ. ವಿಠಲ್ ಗೌಡ ಸಾಕ್ಷ್ಯದಿಂದ ಧರ್ಮಸ್ಥಳ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಬಂಗ್ಲೆಗುಡ್ಡದಲ್ಲಿ ಇಂದು ಮತ್ತೆ ಸಿಗುತ್ತಾ ಮೂಳೆಗಳು. ಮತ್ತಷ್ಟು ಶೋಧ ಕಾರ್ಯ ಶುರು ಮಾಡಿಕೊಂಡಿದ್ದಾರೆ ಎಸ್ಐಟಿ ತಂಡದವರು. ಐವತ್ತು ಸಿಬ್ಬಂದಿ ಸೋಕೋ ಟೀಮ್ ಜೊತೆಗೆ ಸರ್ಚಿಂಗ್ ನಡೀತಾ ಇದೆ. ಇಲ್ಲಿ ಎರಡು ಹಗ್ಗ ಒಂದು ಸೀರೆ ಈಗಾಗಲೇ ಪತ್ತೆ ಆಗಿದೆ. ಹಾಗಾಗಿ ಮತ್ತಷ್ಟು ತನಿಖೆ ಚುರುಕಾಗಿದೆ.
ನೋಡಿ, ಈಗ ಮತ್ತೆ ಈಗ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಹದಿಮೂರು ಎಕರೆ ಇರುವಂತ ಮೀಸಲು ಅರಣ್ಯ ಪ್ರದೇಶ, ಮೀಸಲು ಅರಣ್ಯದಲ್ಲಿ ಒಂದು ಯಾರಿಗೂ ಕೂಡ ಅಲ್ಲಿ ಹೋಗುವಂತ ಅವಕಾಶ ಇರೋದಿಲ್ಲ. ಈಗ ನಾರ್ಮಲ್ ಆಗಿ ನಾವು ಬೆಳಗ್ಗೆ ಮಾತಾಡ್ತಾ ಇದ್ವಿ, ಒಂದು ರೈತರು ಕೂಡ ಏನೋ ಆ ಕೊಟ್ಟಿಗೆಗೆ ದರ್ಲೆ ಸೊಪ್ಪು ಅಂತ ಹೇಳ್ಕೊಂಡು ತೆಗೆದುಕೊಂಡು ಬರ್ತಾರೆ ಕೃಷಿಗೋಸ್ಕರ ಅಂತ, ಅದಕ್ಕೂ ಕೂಡ ಅಲ್ಲಿ ಅವಕಾಶ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಾಗಿರುತ್ತೆ ಮೀಸಲು ಅರಣ್ಯ ಅಂತ ಹೇಳಿದ್ರೆ. ಆದ್ರೆ ಇಲ್ಲಿ ಹೋಗ್ಕೊಂಡು ಸುಸೈಡೇ ಮಾಡ್ಕೊಳಕ್ ಹೋಗ್ತಾರ ಅಂತ ಹೇಳ್ಕೊಂಡು ಗೊತ್ತಿರುವಂತ ವಿಚಾರ ಅಂತ ಈಗ ಹೇಳ್ತಾರೆ ಸ್ಥಳೀಯರು. ಅದು ಸೂಸೈಡ್ ಸ್ಪಾಟ್ ಅಂತ ಹೇಳ್ಕೊಂಡು, ಅದು ಸೂಸೈಡ್ ಸ್ಪಾಟ್ ಅಂತ ಗೊತ್ತಿದ್ರೆ ಅಲ್ಲಿ ಏನಾದ್ರೂ ಒಂದು ಬೇಲಿ ಹಾಕುವಂತ ವ್ಯವಸ್ಥೆ ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಈಗ ಏನೋ ನಾವು ಒಳಗಡೆ ಕಾಡ್ ಪ್ರದೇಶದಲ್ಲಿ ಈಗ ಫಾಲ್ಸ್ಗಳು ಇರ್ತವೆ, ಆಬ್ವಿಯಸ್ಲಿ ಎಲ್ಲ ಕಾಡ್ ಪ್ರದೇಶದಲ್ಲಿ ಇರೋದು. ಇನ್ ಕೇಸ್ ಅಲ್ಲಿ ಏನಾದ್ರು ತೊಂದರೆ ಆಗುತ್ತೆ ಅನ್ನೋದಾದ್ರೆ, ಅದು ಸುಸೈಡ್ ಸ್ಪಾಟ್ ಅನ್ನೋದಾದ್ರೆ ಅಲ್ಲಿ ಬೇಲಿ ಹಾಕಿರ್ತಾರೆ, ಯಾರಿಗೂ ಕೂಡ ಪ್ರವೇಶ ನಿರ್ಬಂಧ ಅಂತ ಹಾಕಿರ್ತಾರೆ, ಒಳಗಡೆ ಹೋಗೋಕೆ ಆಗಲ್ಲ, ಆ ರೀತಿಯಾಗಿ ಮಾಡಿರ್ತಾರೆ.
ಹ್ಮ್
ಸಾಕಷ್ಟು ಪ್ರದೇಶದಲ್ಲಿ ಹಾಗೆ ಇದೆ, ಎಷ್ಟೋ ಸುಸೈಡ್ ಸ್ಪಾಟ್ಗಳಿದ್ದಾವೆ.
ಇಲ್ಲಿ ಆ ರೀತಿ ಫೆಸಿಲಿಟಿ ಇಲ್ಲ.
ಆದ್ರೆ ಇಲ್ಲಿ ಯಾಕೆ ಮಾಡ್ಲಿಲ್ಲ ಏನು ಅಂತ ಪ್ರಶ್ನೆ.
ಹ್ಮ್
ಒಂದು ಇನ್ನೊಂದು, ಅಷ್ಟು ಹಣ ಬಿದ್ರು ಕೂಡ ಅಲ್ಲಿ ಸ್ಮೆಲ್ ಬರ್ದಿಲ್ವಾ ಅಂತ. ಯಾವ್ದೋ ಸತ್ತು ನಾಯಿ ಬಿದ್ರೆ ಸ್ಮೆಲ್ ಬರುತ್ತೆ, ಆದ್ರೆ ಇಷ್ಟೊಂದು ಮನುಷ್ಯರ ಒಂದು ಬಾಡಿ ಇರುವಂತ ಸಂದರ್ಭದಲ್ಲಿ ಯಾಕೆ ಸ್ಮೆಲ್ ಬಂದಿಲ್ವಾ? ಹಾಗಾದ್ರೆ ಸ್ಥಳೀಯರಿಗೆ ಸ್ಮೆಲ್ ಬಂದ್ರೆ ಯಾಕೆ ಅಲ್ಲಿ ಹೋಗಿಲ್ಲ? ಹಾಗಾದ್ರೆ ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸ್ನವರು ಸ್ಮೆಲ್ ಬಂದ್ರೆ ಅಲ್ಲಿ ಏನೋ ಆಗಿದೆ ಅಂತ ಹೇಳ್ಕೊಂಡು, ಪ್ರಾಣಿಗಳು ಸತ್ತು ಬಿದ್ದದಾದ್ರೆ ಅಲ್ಲಿ ಅರಣ್ಯ ಇಲಾಖೆಯವ್ರು ಹೋಗ್ಬೇಕಿತ್ತು, ಮನುಷ್ಯ ಸತ್ತು ಬಿದ್ದಿದ್ದಾದ್ರೆ ಅಲ್ಲಿ ಹೋಗ್ಕೊಂಡು ಪೊಲೀಸರು ಹೋಗ್ಬೇಕಿತ್ತು.
ಹ್ಮ್
ಸ್ಮೆಲ್ ಬಂದಂತ ಸಂದರ್ಭದಲ್ಲಿ ಇನ್ ಯಾವುದೋ ಒಂದು ಪ್ರಾಣಿ ಸತ್ತೈತೆ ಅಂತ ಹೇಳ್ಕೊಂಡು ಅರಣ್ಯ ಇಲಾಖೆ ಹೋಗಿದ್ರೆ, ಅದು ಮನುಷ್ಯನ ಬಾಡಿ ಆಗಿದ್ರೆ ಅವ್ರು ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಮಾಡಿದ್ರೆ ಅವ್ರು ಹೋಗ್ತಾ ಇದ್ರು. ಯಾಕೆ ಹೋಗಿಲ್ಲ? ಇದು ನಿರ್ಲಕ್ಷ್ಯ. ಹಾಗಾದ್ರೆ ಬೇಜವಾಬ್ದಾರಿ ಅಲ್ವಾ?
ಹ್ಮ್
ಹಾಗಾದ್ರೆ ಅರಣ್ಯ ಇಲಾಖೆಯವರಿಗೆ ಸಂಬಳ ಬರುತ್ತಲ್ವಾ? ಆಫೀಸಲ್ಲೇ ಕೂತ್ಕೊಂಡಿರೋದಾ? ನೀವೇನು ಬೀಟ್ ಹೋಗಲ್ವಾ? ಒಂದು ಫಾರೆಸ್ಟ್ ಅವ್ರದ್ದು ಬೌಂಡ್ರಿ ಅಂತ ಇರುತ್ತೆ, ಒಳಗಡೆ ನೀವು ಬೀಟ್ ಹೋಗ್ಬೇಕಲ್ವಾ? ಅಲ್ಲಿ ಯಾಕೆ ಹೋಗ್ತಾ ಇಲ್ಲ? ಹಾಗಾದ್ರೆ ಗುಪ್ಪಿ ಅಂತ ಮಾಡ್ತಾರೆ. ಹಳ್ಳಿ ಜನರಿಗೆ ಅದು ಅರ್ಥ ಆಗತ್ತೆ, ಸಿಟಿ ಜನರಿಗೆ ಜಾಸ್ತಿ ಹಳ್ಳಿ.
ಹ್ಮ್ ಹ್ಮ್
ಮೀಸಲು ಅರಣ್ಯ ಪ್ರದೇಶ ರಿಸರ್ವ್ ಫಾರೆಸ್ಟ್ ಅಂತ ಇರುತ್ತೆ, ಮತ್ತೊಂದು ಫಾರೆಸ್ಟ್ ಅಂತ ಡಿಮಿಡಿಯೋ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ಡೀಮ್ಡ್ ಫಾರೆಸ್ಟ್ ಮತ್ತೆ ರಿಸರ್ವ್ ಅಲ್ಲಿ ಗುಪ್ಪಿ ಮಾಡಿರ್ತಾರೆ, ಅಲ್ಲೂ ಹೋಗಿಲ್ವಾ? ಹಾಗಾದ್ರೆ ಇವರು ಹೋಗಿದ್ರೆ ಸ್ಮೆಲ್ ಬರ್ತಾ ಇತ್ತು, ಗೊತ್ತಾಗ್ತಾ ಇತ್ತು ಏನು ಎತ್ತ ಅಂತ ಗೊತ್ತಾಗ್ತಾ ಇತ್ತು. ಮೊನ್ನೆ ಮೈಸೂರಲ್ಲಿ ಏನಾಯ್ತು, ಹುಲಿ ಸತ್ತು ಬಿತ್ತು, ಸ್ಮೆಲ್ ಬಂದು ಗೊತ್ತಾಯ್ತು ಏನು ಅಂತ ನೋಡಿದಂತ ಸಂದರ್ಭದಲ್ಲಿ ಅದು ಹುಲಿ.
ಹ್ಮ್
ಸೊ ಅವಾಗ ಏನಾಯ್ತು ಅಂತ ಹೇಳಿದ್ರೆ, ನೋಡಿದಂತ ಸಂದರ್ಭ ಹುಲಿ, ಆಮೇಲೆ ಅದು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೆ ವಿಷಪ್ರಾಶನ ಹಾಕಿ ಕೊಂದ್ರು ಅಂತ ಗೊತ್ತಾಯ್ತು. ಅಲ್ಲಿ ಹೋದಕ್ಕೆ ಗೊತ್ತಾಯ್ತು ಅಲ್ಲೇನೋ ಮನುಷ್ಯನದೇ ಆದ್ರೆ ಪೊಲೀಸವರು ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ರು.
ಹ್ಮ್
ಯಾಕೆ ಹೋಗಿಲ್ಲ ಅರಣ್ಯ ಅಧಿಕಾರಿಗಳು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ ಇದೇ ಸಂಬಂಧ.
ಹ್ಮ್ ಎಸ್, ಮೂಳೆ ಮೇಲಿರೋ ಗಾಯದ ಗುರುತು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇಲ್ಲಿ ಮಿಸ್ಸಿಂಗ್ ಕೇಸ್ ಕೊಟ್ಟವರ ಡಿಎನ್ಎ ಜೊತೆ ಹೋಲಿಕೆ ಮಾಡಲಾಗ್ತಾ ಇದೆ. ಎಫ್ಎಸ್ಎಲ್ ನಿಂದ ಮಣ್ಣಿನ ಮಾದರಿಯೂ ಕೂಡ ಸಂಗ್ರಹ ಮಾಡ್ತಿದ್ದಾರೆ. ಇವತ್ತು ಮಣ್ಣಿನ ಮಾದರಿಯ ವಿಶ್ಲೇಷಿಸಲಿದ್ದಾರೆ ಎಫ್ಎಸ್ಎಲ್ ಟೀಮ್ ಅವರು. ಮೇಲ್ನೋಟಕ್ಕೆ ಪುರುಷರ ಬುರುಡೆ ಅಂತ ಹೇಳ್ತಿದ್ದಾರೆ ತಜ್ಞರು. ಈಗಾಗಲೇ ಕಾಡಿನಲ್ಲಿ ಶವಗಳನ್ನ ಹೂತವರು ಯಾರು ಅನ್ನುವಂತ ಪ್ರಶ್ನೆ ಇದೆ. ಪ್ರತಿಯೊಂದರ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ ಎಸ್ಐಟಿ ಟೀಮ್. ಬಂಗ್ಲೆಗುಡ್ಡಕ್ಕೆ ಇಷ್ಟೊಂದು ಜನರ ಅಸ್ಥಿ ಪಂಜರ ಹೇಗ್ ಬಂತು ಅನ್ನುವಂಥದ್ದೇ ಪ್ರಶ್ನೆ ಇಲ್ಲಿ. ಕಾಡಿನ ಒಳಗೆ ಮೇಲ್ಭಾಗದಲ್ಲೇ ಮೂಳೆಗಳು ಸಿಗಲು ಕಾರಣ ಏನು? ಮನುಷ್ಯರ ಮೃತದೇಹ ಬಿಸಾಕಿದ್ರೆ ವಾಸನೆ ಬಂದಿರಲ್ವಾ? ಹಾಗಾದ್ರೆ ಹೂತು ಹಾಕಲಾಗಿದ್ದ ಮೃತದೇಹದ ಮೂಳೆಗಳ ಮೇಲೆ ಬಂದಿದ್ಯಾ? ಹಾಗಾದ್ರೆ ಅರಣ್ಯದಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ದಫನ್ ಮಾಡಿದ್ರ? ಅರಣ್ಯದ ಒಳಗೆ ಶವ ಹೂಳಲು ಅನುಮತಿ ಕೊಟ್ಟಿದ್ ಯಾರು? ನೋಡಿ ಎಷ್ಟೆಲ್ಲಾ ಪ್ರಶ್ನೆಗಳಿದೆ ಅಂತ ಹೇಳಿ ನಿಕೇಶ್ ಇಲ್ಲಿ.
ಎಸ್, ಖಂಡಿತ. ಯಾಕಂತ ಹೇಳಿದ್ರೆ ಜನರಿಗೆ ಅನುಮಾನ ಬರೋ ಕಾರಣನೇ ಅಷ್ಟೇ.
ಹ್ಮ್
ಪಂಚಾಯತ್ನವ್ರ ಜಾಗ ಅಲ್ಲ ಅದು, ಮೀಸಲು ಅರಣ್ಯ.
ಹ್ಮ್
ಒಂದು ರೆಂಬೆ ಕೊಂಬೆ ಕಟ್ ಮಾಡಿದ್ರೆ ಅಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಆಗತ್ತೆ, ಕತ್ತಿನೇ ತಗೊಂಡು ಹೋಗ್ತಾರೆ ಯಾರು?
ಹ್ಮ್
ಅರಣ್ಯ ಅಧಿಕಾರಿಗಳು.
ಹ್ಮ್
ಅಷ್ಟು ಮಾತ್ರಕ್ಕೆ ಇಷ್ಟೊಂದು ಹೆಣ ಅಲ್ಲಿ ಹೋ ಹೇಗ್ ಹೋದ್ವು ಅಂತ ಬಿಸಾಕ್ಬಿಟ್ಟು ಹೋದ್ರ ಅಥವಾ ಅಲ್ಲೇನಾದ್ರೂ ಹೂಳ್ ಬಿಟ್ರಾ? ಹೂಳೋಕ್ ಯಾರು ಪರ್ಮಿಷನ್ ಕೊಟ್ಟಿದ್ದು? ಹೂಳಕ್ ಗೊತ್ತಾಗಲ್ವಾ ಹಾಗಾದ್ರೆ ಏನು ಅಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖೆಯಲ್ಲಿ ಸತ್ಯಾಸತ್ಯತೆ ಖಂಡಿತವಾಗಿ ಹೊರಗೆ ಬರುತ್ತೆ ಅನ್ನುವಂತ ವಿಶ್ವಾಸ ನಮ್ಗೆಲ್ರಿಗೂ ಕೂಡ ಇದೆ.
ಎಸ್
ತನಿಖೆ ಮಾಡ್ತಿದ್ದಾರೆ, ಸೊ ಒಂದು ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಆದ್ರೆ ಸಾಕಷ್ಟು ಸವಾಲ್ಗಳು ಕೂಡ ಇದೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಅದು ಮೂಳೆ ಯಾರದ್ದು, ಏನು ಎತ್ತ, ಡಿ ಎನ್ ಎ ಮ್ಯಾಚ್ ಮಾಡ್ಬೇಕಾಗತ್ತೆ.
ಹ್ಮ್.
ಐದು ಬುಡೆ ಸಿಕ್ಕಿದೆ, ಡಿ ಎನ್ ಎ ಮ್ಯಾಚ್ ಮಾಡ್ಬೇಕಾಗತ್ತೆ, ಯಾರದ್ದು ಏನು ಅಂತ ಹೇಳ್ಕೊಂಡು ಗೊತ್ತಾಗ್ಬೇಕಾಗತ್ತೆ. ಸದ್ಯ ಈಗ ಶೋಧ ಕಾರ್ಯಕ್ಕೆ ಇಳಿದಿದ್ದಾರೆ. ಇಳಿದಂತ ಸಂದರ್ಭದಲ್ಲಿ ಇನ್ನೇನೇನ್ ಸಿಗುತ್ತೋ ಅದನ್ನು ಕೂಡ ನಾನು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಸದ್ಯ ಈ ಕ್ಷಣದ ಅಪ್ಡೇಟ್ಸ್ ಇವಿಷ್ಟೇ. ನೀವು ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ.